ನಾನು ಒಂದು ಸಣ್ಣ ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಆಗಿದ್ದು ಹೇಳ್ಬೇಕು ನಿಮಗೆ. ಇದು ಹಿಂಗೆ ಬಂದೆ ಹಿಂಗೆ ಬಂದೆ ಅಂತ. SLC ನಾನು ಇರಬೇಕಾದ್ರೆ ನಮ್ಮ ಊರಲ್ಲಿ ಯಾರು SLC pass ಮಾಡೇ ಇರಲಿಲ್ಲ. ಎಲ್ಲ September, October, April, October, September, ಅದು ಅವಾಗ ಎರಡೆರಡು ಸಲ, ವರ್ಷಕ್ಕೆ ಎರಡು ಸಲ ಎಕ್ಸಾಮ್ ಇರೋದು. ನಮ್ಮ ಮಾವ ಒಬ್ರು ಇರೋರು, ನಮ್ಮ ಮನ್ಯಾಗ ಊಟ ಮಾಡಿ ಬರೋರು, ತಿನ್ನೋರು. ಅವರು ಈ ನಾನ್ ವೆಜ್ ಏನಾದ್ರು ಮಾಡಿ ಊರಲ್ಲಿ ಯಾವಾಗಲೂ ನಮ್ಮ ಅಜ್ಜಿ ಅವ್ರಿಗೆ ಭಾರಿ ಫೇವ್ರೆಟ್, ಕೂತ್ಕೊಳ್ಳೋರು. ನಮ್ಮನೇಲಿ ತಿಂದು ನಮಗೆ ಕಂಡಮ್ ಮಾಡೋದು. ನಾನು SLC ಇರಬೇಕಾದ್ರೆ ಒಂದು ದಿವಸ ಅವ್ರು ನಮ್ಮ ಮಾವನಿಗೆ ಹೊಡೆದು ಬಿಟ್ಟೆ ನಾನು. I was young student, ಅವ್ರು ದೊಡ್ಡವರಾಗಿದ್ರು, ಹೊಡೆದು ಬಿಟ್ಟೆ ನಾನು. ನಮ್ಮನೆ ತಿಂದು ನಮಗೆ ಮಾತಾಡ್ತೀಯ, ಹೋಗ ಆಚೆ ಅಂತ. ಅಪ್ಪ ಅಮ್ಮ ನಮ್ಮ ಅಜ್ಜಿ ನನಗೆಲ್ಲ ಹೊಡೆದ್ರು. ಅವರೊಂದು ಮಾತು ಹೇಳಿದ್ರು ನನಗೆ, ನಿಮ್ಮ ಅಮ್ಮ ಓದಿಲ್ಲ, ನಿಮ್ಮ ಅಜ್ಜಿ ಓದಿಲ್ಲ, ನಿಮ್ಮ ಅಪ್ಪ 4ನೇ ಕ್ಲಾಸು 6ನೇ ಕ್ಲಾಸು, ನೀನು SLC 10 ವರ್ಷ ಬರ್ಕಟ್ತೀನಿ, ಪಾಸ್ ಆಗೋದಿಲ್ಲ ಅಂತ. See, we have so many difficulties in our life. ನಮ್ಮ ಮನೇಲಿ ಕರೆಂಟ್ ಇರಲಿಲ್ಲ. ಬೀದಿ ಸ್ಟ್ರೀಟಲ್ಲಿ, ಊರುಗಳಲ್ಲಿ ಸ್ಟ್ರೀಟ್ ಲೈಟ್ ಇರ್ತವೆ, ಅಲ್ಲಿ ಕಲ್ಲು ಹಾಕಿರ್ತಾರೆ, ಆ ಕಲ್ಲು ಮೇಲೆ ಚಾಪೆ ಹಾಕೊಂಡು ಕೂತ್ಕೊಂಡು ಅಲ್ಲಿ ಓದ್ತಾ ಇದ್ದೆ ನಾನು. ಅದು ಯಾಕೆ ಹೇಳ್ತೀನಿ ಅಂದರೆ, ನಿಮಗೆ ಸಂಕಲ್ಪ ಬೇಕು, ಹಠ ಬೇಕು. ಹಠ ಇದ್ದರೆ ಯಾವ ಕಷ್ಟಗಳು ಹತ್ತ ಬರಲ್ಲ, ಎಲ್ಲ ಹೋಗ್ತವೆ ಅವು. ಅವರು ಹೇಳಿದ್ದ ಮಾತು ನನಗೆ ಒಳಗಡೆ ಎಲ್ಲೋ ಒಂದ್ ಕಡೆ ಆ ಪವರ್ ಇತ್ತಲ್ಲ, ಬೆಂಕಿ ಅಂಟ್ಕೊಂಡ್ಬಿಟ್ಟು ನಾನು ಹಠ ಹಿಡಿದು ಓದಕ್ಕೆ ಸ್ಟಾರ್ಟ್ ಮಾಡಿದೆ, ಓದಿದೆ. ಅದು ಓದೋದು ಹೆಂಗೆ ಅಂದರೆ, ಬೆಳಗ್ಗೆ 5 ಗಂಟೆಗೆ ನಮ್ಮ ಅಪ್ಪ ಹೇಳಿಸ್ತಾ ಇದ್ರು. ನಿಮಗೆಲ್ಲ ಐಡಿಯಾ ಇದೆಯಲ್ಲೋ ಗೊತ್ತಿಲ್ಲ, ಹುಣಸೆ ಮರಗಳಿದ್ರೆ 5 ಗಂಟೆಗೆ ಹೋಗಿ ಹುಣಸೆ ಕಾಯನ್ನ ಆಯ್ಕೊಂಡ್ ಬರ್ಬೇಕು, ಬಿದ್ದಿರ್ತಾರೆ ಕೆಳಗಡೆ, ಇಲ್ಲ 6 ಗಂಟೆಗೆ ಹಂದಿ ಬಂದ್ಬಿಡ್ತವೆ, ಅದನ್ನು ಆಯ್ಕೊಂಡ್ ಬರ್ಬೇಕು. ಮನೆಗೆ ಬಂದರೆ ನಮ್ಮ ಅಜ್ಜಿ ಅವಾಗ ಒಂದು ಗ್ಲಾಸ್ ಕಾಫಿನೋ ಇಲ್ಲದೇ ಇದ್ರೆ ನಮ್ಮಲ್ಲಿ ರಾಗಿ ಮುದ್ದೆ ಮಾಡಿದ್ರೆ ಆ ನೀರು ನಾತಿ ಮಜ್ಜಿಗೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ ಮಿಕ್ಸ್ ಮಾಡಿ ಅದೊಂದು ಗ್ಲಾಸ್ ಕಡ್ದು ಕೊಡೋರು. ಕುಡಿದ್ಬಿಟ್ಟು ನೀರು ಕಟ್ಟಕ್ಕೆ ಹೋಗ್ಬೇಕು. 9 ಗಂಟೆ ಅವ್ರು ನೀರು ಕಟ್ಟಬೇಕು. ಮತ್ತೆ ಅಲ್ಲಿಗೆ ಊಟ ತಂದರೆ ಆ ಊಟ ತಿಂದ್ಬಿಟ್ಟು 10 ಗಂಟೆ ನಮ್ಮ ಸ್ಕೂಲು ಹೋಗ್ಬೇಕಾದ್ರೆ ಕೆರೆಯಲ್ಲಿ ನಡ್ಕೊಂಡು ಹೋಗ್ಬೇಕು ನೀರಲ್ಲಿ. SLC ಒಂದು ಚಪ್ಪಲಿ ಇರಲಿಲ್ಲ ನನಗೆ, ನಮ್ಮಪ್ಪ ಕೊಡಿಸ್ಲಿಲ್ಲ, ಪ್ಯಾಂಟ್ ಇರಲಿಲ್ಲ, ನಿಕ್ಕರ್. ಓಡಬೇಕು ಟೌನಲ್ಲಿ ನೀರಲ್ಲಿ ಒಂದು ಕೆರೆ ಅಡ್ಡ ನಡ್ಕೊಂಡು ಹೋಗ್ಬೇಕು ನಾವು. ನನ್ನ SLC ಎಕ್ಸಾಮಲ್ಲಿ 9 ಗಂಟೆ ಅವ್ರು ನೀರು ಕಟ್ಟಿ ನಾನು 10 ಗಂಟೆ ಎಕ್ಸಾಮ್ಗೆ ಹೋಗಿದ್ದೀನಿ. ಊಟ ಮಾಡಿದ್ರೆ ಓಡೋಗ್ಬಿಟ್ಟೆ. ನಮ್ಮ ಚಿಕ್ಕಪ್ಪ ಊಟ ತಗೊಂಬಂದು ಮಧ್ಯಾಹ್ನ. SLC ನಮ್ಮೂರಲ್ಲಿ ಫಸ್ಟ್ ಟೈಮ್ ನಾನೇ ಪಾಸ್ ಆಗಿದ್ದೆ.
ಅದಕ್ಕೆ ಒಂದು ಇನ್ಸಿಡೆಂಟು ಹೆಂಗ್ ಬರ್ತವೆ ಸರ್ಕಮ್ಟೆನ್ಸಸ್ ಅಂತ. ಆ ರಿಸಲ್ಟ್ ದಿವಸ ನೀರು ಕಟ್ಕೊಂಡು ಮನೆಗೆ ಬಂದೆ. ನಮ್ಮ ಅಪ್ಪನ ಸೈಕಲ್ ಕೇಳಿದೆ, ಸೈಕಲ್ ನನ್ನ ಮಗನೇ ನಿನಗೆ ಅಂತ. ನಾನು ಸೈಕಲ್ ಹೋಗ್ತೀನಿ, ಇವಾಗ ಪಾಸಾಗಿ ಬಂದಿರ್ತೀನಿ, 6-8 ಪಾಸ್ ಆಗಿರ್ತೀನಿ ಅಂತ. ನಮ್ಗೆ ಅಪ್ಪನ ನಂಬಿಕೆ ಇಲ್ಲ, ಓದೋಕ್ಕೆ ಟೈಮ್ ಕೊಡ್ತಾ ಇರ್ಲಿಲ್ವಲ್ಲ ಅವರು. ಯಾವಾಗಲೂ ಸ್ಕೂಲಿಂದ ಬಂದರೆ ಕೆಲ್ಸಕ್ಕೆ ಹೋಗ್ಬೇಕು, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು, ನಾನು ನೈಟ್ ಓದೋದು. ಅವರೆಲ್ಲ ಎದ್ದಷ್ಟೊಂದು ಮಲಗಿದ್ದೆ, ನಾನು ಎದ್ದು ಓದೋದು ಮತ್ತೆ ಮಲ್ಕೊಳ್ಳೋದು. ಆಮೇಲೆ ಆ ರಿಸಲ್ಟ್ ದಿವಸ ಒಂದು ಇನ್ಸಿಡೆಂಟ್ ಆಯ್ತು. ನಾನು ಸ್ಕೂಲಿಂದ ಇದು ತೋಟದಿಂದ ಬಂದೆ, ನೀರು ಕಟ್ಕೊಂಡು ಹೋಗ್ಬೇಕು ಅಂತ. ನಮ್ಮ ಅಪ್ಪನ ಸೈಕಲ್ ಕೇಳಿದೆ, ರಿಸಲ್ಟ್ಗೆ ಹೋಗ್ತೀನಿ ಅಂತ. ಮನೆ ಮುಂದ್ಗಡೆ ಒಬ್ಬ ತಂಬೂರಿ, ನಿಮ್ಗೆಲ್ಲ ಐಡಿಯಾ ಇದೆಯಲ್ಲ, ಇಷ್ಟುದ್ದ ತಂಬೂರಿ ಮೊದಲಿತ್ತು ಸರ್, ಅದನ್ನ ಆಡ್ಕೊಡ್ರಿ, ನಿಮ್ಗಿತ್ತ ಗೊತ್ತಿಲ್ಲ. ಇಷ್ಟುದ್ದ ಹಾಕೊಂಡು ಬರೋರು ಈ ಕುಂಬಳಕಾಯಿ ಒಡೆದಾಗ ಕುಂಬಳಕಾಯಿಗೆ, ಇವಾಗೆಲ್ಲ ಅವೆಲ್ಲ ಕಾಣ್ತಾ ಇಲ್ಲ. ಅದನ್ನು ಹಾಕೊಂಡು ಅವನು ತಂಬೂರಿ ಹೊಡ್ಕೊಂಡು ನಾನು ಕರೆಕ್ಟಾಗಿ ಬಂದೆ. ನಿನ್ನ ಮಗ ಭಾರಿ ತಲಾಟೆ, ಅವನು ಉದ್ಧಾರ ಆಗಲ್ಲ, ಪಾಸ್ ಆಗಲ್ಲ, ಏನೋ ಹೇಳ್ತಾರೆ. ಅವತ್ತೇ ರಿಸಲ್ಟ್. ನಮ್ಮ ಅಮ್ಮ ಗೊಳೋ ಅಂತ ಅಳ್ತಾ ಇದ್ದಾರೆ. ನಮ್ಮ ಅಮ್ಮನಿಗೆ ಏನು ಗೊತ್ತಿಲ್ಲ ಪಾಪ. ಅವರು ಈ ಇತ್ತಲ್ಲ ಮರುಮು ಮರ ಅಕ್ಕಿ ರಾಗಿ, ಒಂದು ಫುಲ್ ಮರ ಅಕ್ಕಿ ಒಂದು ಮರ ರಾಗಿ ಅವ್ರು ಕೊಟ್ಟರೆ ಅವ್ನು ಸಮಾಧಾನ ಆಗ್ತಾ ಇಲ್ಲ, ಆಗಲ್ಲ ಆಗಲ್ಲ ಅಂತ. ನಾನು ಯಜಮಾನ್ರೆ, ನಾನು ಇವತ್ತು ರಿಸಲ್ಟ್ ಇದೆ, ಗ್ಯಾರಂಟಿ ಪಾಸ್ ಆಗ್ತೀನಿ, ನೀವು ಹಂಗೆಲ್ಲ ಹೇಳ್ಬಾರ್ದು, ಪಾಪ ನಮ್ಮ ಅಮ್ಮನಿಗೆ ಗೊತ್ತಿಲ್ಲ, ನೀನು ಆಗಲ್ಲ ಯಾ ಅಂದ. ನೀವು ದೊಡ್ಡವ್ರು ಹಂಗೆಲ್ಲ ಹೇಳ್ಬಾರ್ದು, ವಯಸ್ಸಾಗಿತ್ತು ಸನ್ಯಾಸಿ, ಗಡ್ಡ ಎಲ್ಲ ಗಿಟ್ಟು ಬಿಟ್ಟಲ್ಲ, ಹಂಗೆಲ್ಲ ಹೇಳ್ಬಾರ್ದು ನೀವು ಅಂತ ಹೇಳ್ದಾಗ ಅವನು ಆಗಲ್ಲ ಅಂದ. ಸಿಟ್ಟು ಬಂದ್ಬಿಟ್ಟು ನನಗೆ. ಆ ತಂಬೂರಿನ ಪೀಸ್ ಪೀಸ್ ಮಾಡಾಕ್ಬಿಟ್ಟೆ ನಮ್ಮ ಮನೆ ಮುಂದ್ಗಡೆ, ಹೊಡೆದಾಕದೆ. ಬಟ್ ರಾಗಿ ಏನು ಅಕ್ಕಿ ಬಿಟ್ಟಿಲ್ಲ, ಅವ್ನು ತಗೊಂಡು ಹೋದ. ನೀನು ಹೋಗಲ್ಲ, ಮಶಾನದಲ್ಲಿ ನಮ್ಮ ಇದಾಗ್ತೀನಿ ಅದಾಗ್ತೀನಿ ಇದಾಗ್ತೀನಿ ಅಂತ, ಹೋಗು ನೀನು ಅಂದ. ನಮ್ಮಮ್ಮ ಹತ್ಕೊಂಡು ಕುತ್ಕೊಂಡ್ಬಿಟ್ಲು ಓ ಅಂತ. ನಮ್ಮ ತಾಯಿಗೆ ಒಂದು ಮಾತು ಹೇಳ್ದೆ ನಾನು, ಅಮ್ಮ ಅವನು ಬೆಗ್ಗರ್ಗ ಭಿಕ್ಷೆಗೆ ಬಂದಿದ್ದಾನೆ, ಅವನೇನೋ ನಾಲ್ಕು ಮಾತು ಹೇಳ್ಬೇಕು ಹೇಳಿದ್ದಾನೆ, ನನಗೆ ನಂಬಿಕೆ ಇದೆ ನನ್ನ ಮೇಲೆ, ನಿನ್ನ ಮಗನ ಮೇಲೆ ನಿನ್ನ ನಂಬಿಕೆ ಇಲ್ಲ, ಹೆದರ್ಕೋಬೇಡ, ಈ ಕೈಯಲ್ಲಿ ಗೆರೆ ಇಲ್ಲ ಅಂದ್ರೆ ಸ್ವಾಮಿ ವಿವೇಕಾನಂದ ಹೇಳಿದ. ನಾನು I used to read 7ನೇ ಕ್ಲಾಸ್ ಸ್ವಾಮಿ ವಿವೇಕಾನಂದ ಬಗ್ಗೆ ಓದ್ತಾ ಇದ್ದೆ. ಕೈಯಲ್ಲಿ ಗೆರೆ ಇಲ್ಲ ಅಂತ ಸಂಕಲ್ಪ ಮಾಡಿದ್ರೆ we can get that, ಏನು ನಮ್ಮ ಹಸ್ತರೇಖೆಯನ್ನ ಮಾಡ್ಬೋದು ಅಂತ ವಿವೇಕಾನಂದ ಹೇಳಿದ್ದಾರೆ. ಹೆದರ್ಕೋಬೇಡ, ನಾನು ಪಾಸ್ ಆಗ್ತೀನಿ, ನಾನೊಬ್ಬನೇ ಪಾಸ್ ಆಗಲ್ಲ, ಈ ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮ ಹೇಳಿದ ನಮ್ಮ ಮನೆ ಯಾರು ವಿದ್ಯಾವಂತರಿಲ್ಲ ಅಂತ, ಎಲ್ರೂ ಯಾರನ್ನೂ ಬಿಡಲ್ಲ, ಎಲ್ಲರೂ ವಿದ್ಯಾವಂತ ಮಾಡ್ತೀನಿ, ಹಠ ನೋಡು ಅಂತ ಸೈಕಲ್ ಹಾಕೊಂಡು ಹೋದೆ. ನಮ್ಮ ಅಪ್ಪನಿಗೆ ಡೌಟು, ಅವ್ರು ನಾನು ಹೋದ್ರೆ ನನ್ನಿಂದ ಇನ್ನೊಂದು ಸೈಕಲ್ ಹಾಕೊಂಡಿಂದ ಬಂದಿದ್ದಾರೆ. ನಾನು ಹೋಗಿ ನೋಡಿದೆ, ನಮ್ಮ ಪ್ರಿನ್ಸಿಪಾಲು ಅಲ್ಲಿ ನಮ್ಮ ಹೆಡ್ ಮಾಸ್ಟ್ರು ದಬ್ಕೊಂಡ್ಬಿಟ್ರು ನನ್ನ. ನಾನು ಅವ್ರಿಗೆಲ್ಲ ಹೇಳಿದ್ದೆ, ಈ ಥರ ಪ್ರಾಬ್ಲಮ್ ಆಗಿತ್ತು ಸರ್, ಓದೋಕ್ಕೆಲ್ಲ ಕಷ್ಟ ಆಯಿತು ಅಂತ. ನಮ್ಮ ಅಪ್ಪನಿಗೆ ಬಂದೆ, 100 ರೂಪಾಯಿ ಕೊಡು, 100 ರೂಪಾಯಿ ಅಂದರೆ ಕಷ್ಟ ಆ ಕಾಲದಲ್ಲಿ, 100 ರೂಪಾಯಿ ಕೊಡು, ಯಾಕೆ ಅಂದ್ರೆ ಪಾಸ್ ಆಗಿದ್ದೀನಿ ಅಂತ. ನಾನು ನೋಡಿದೆ, ನನ್ನ ಮಗನೇ ಪಾಸ್ ಆಗಿಬಿಟ್ಟಿದ್ಯಾ. ಅವತ್ತೇ ಸ್ಟಾರ್ಟ್ ಮಾಡಿದೆ ನಮ್ಮ ಅಪ್ಪನ ಮೇಲೆ ರಿಯಾಕ್ಷನ್. ಅಂದರೆ ತಂದೆ ತಾಯಿ ವಿರುದ್ಧ ಹೋಗ್ಬಾರ್ದು, ತಪ್ಪು ಬಂದಾಗ ತಂದೆ ತಾಯಿನೂ ಕೇಳೋ ಧೈರ್ಯ ಇರಬೇಕು ನಿಮಗೆ. If you are not clearing your parents, ನಿಮ್ಮ ತಂದೆ ತಾಯಿನ ತಪ್ಪು ನೀವು ಕಂಡಿಡ್ದೆ ನೀವು ಸಮಾಜ ಏನು ಕಂಡಿಡ್ತೀರಿ? ನಮ್ಮ ಅಪ್ಪನಿಗೆ ಹೇಳ್ದೆ, ನೀನು ಇನ್ಮೇಲೆ ಇಂಟರ್ಫಿಯರ್ ಆಗಬೇಡ, ನಾನು ಬಿಟ್ಬಿಟ್ಟು ನಾವು ಓದ್ಕೋತೀನಿ ಅಂತ. ಉದ್ದಕ್ಕೂ ನಾವು ರೂಮ್ಗಳು ಮಾಡಿಕೊಂಡು, ನಾವೇ ಅನ್ನ ಮಾಡಿಕೊಂಡು, ನಾವೇ ತಿಂದ್ಕೊಂಡು, ಯಾರು ಮಾಡೋರು ಇಲ್ಲ. ನೀವು ನಗತೀರಿ, 7ನೇ ಕ್ಲಾಸ್ ಇದ್ದಾಗ 4 ಜನ ಊರಿಂದ ಬೆಳಗ್ಗೆ ತಂದಿದ್ದ ಅನ್ನ ಮುದ್ದೆ ಸಾಯಂಕಾಲದ ಅಲಸೋಗಿರ್ತದೆ. ಅಲಸೋಗಿ ತಿನ್ನೋಕ್ಕಾಗಲ್ಲ ಅಂತ 5-6 ಜನ ಎಲ್ಲ ಮಿಕ್ಸ್ ಮಾಡಿಬಿಟ್ಟು, 7-8 ಜನ ಇದ್ರು ಫ್ರೆಂಡ್ಸು, ಒಂದು ಡಬ್ಬಾಗ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ತಿಂದ್ಬಿಡ್ತಾ ಇದ್ವಿ. ಅವಾಗ ಏನೂ ಆಗ್ತಾ ಇರಲಿಲ್ಲ. ಅಷ್ಟೆಲ್ಲ ಯಾಕೆ ನಿಮ್ಗೆ ಹೇಳ್ತೀನಿ ಅಂದರೆ, ಸಂಕಲ್ಪ ಇದ್ದರೆ ನೀವು ಸಾಧನೆ ಮಾಡ್ಬೋದು. ನನ್ನ ಮನೆಯಲ್ಲಿ ನಾನು ದೊಡ್ಡವನಾದ್ಮೇಲೆ Bangalore ಬಂದಮೇಲೆ 83ರಲ್ಲಿ ಡಿಗ್ರಿ ಮುಗಿಸ್ಕೊಂಡು ಬಂದಮೇಲೆ ಎಲ್ಲ ನಮ್ಮ ಚಿಕ್ಕಪ್ಪನ ಮಕ್ಕಳು, ನನ್ನ ಮಗ, ನನ್ನ ಅಣ್ಣ ತಮ್ಮ ಎಲ್ಲರನ್ನೂ ಕರ್ಕೊಂಬಂದು ಬೆಂಗಳೂರಲ್ಲಿ ಓದಿಸಿ ಅವ್ರಿಗೂ ಕಷ್ಟ ಕೊಟ್ಟಿದ್ದೀನಿ, ಬಿಟ್ಟಿಲ್ಲ. ನನ್ನ ತಮ್ಮನಿಗೆ ಬೆಲ್ಟಲ್ಲಿ ಹೊಡಿತಾ ಇದ್ದೆ. ನಾವು is America scientist, ಅವನ ಹೆಂಡತಿ ಅವನಿಬ್ಬರು ಬೆಲ್ಟಲ್ಲಿ ಹೊಡೆದ್ರೆ ಶೇಷಾದ್ರಿಪುರಂ ಅವನು ಇಂಗ್ಲೀಷ್ ಮೀಡಿಯಂ ಸೇರಿಸ್ಬಿಟ್ಟಿದೆ. ಕನ್ನಡ ಮೀಡಿಯಮ್ ವಂಡರ್ಫುಲ್ ಇದ್ದ ಅವನು, ಇಂಗ್ಲೀಷ್ ಮೀಡಿಯಂ ಪಾಪ ಅರ್ಥ ಆಗಲಿಲ್ಲ ಅವನಿಗೆ, ಫೈಲ್ ಆಗ್ಬಿಟ್ಟ ಫಸ್ಟ್ ಸ್ಟ್ಯಾಂಡರ್ಡು. ಇಲ್ಲಿ ರಾಜಾಜಿನಗರ ಮಿತ್ರ ಹೈಸ್ಕೂಲಲ್ಲಿ ಸೇರಿಸಿದೆ. ಅಲ್ಲಿ ಯಾರೋ ಒಬ್ಬನು, ಇವನು SLC ಬಂದಿದ್ದಾನೆ, 6ನೇ ಕ್ಲಾಸ್ ಹುಡುಗ ಹೊಡೆದ್ಬಿಟ್ಟಾನೆ ಅವನಿಗೆ. ನನ್ನ ಮಗ 4ನೇ ಕ್ಲಾಸು ಇಷ್ಟಿದ್ದ ಕುಳ್ಳಿಗೆ ಬಾ ಅಂತ ಸ್ಕೂಟರ್ ಕರ್ಕೊಂಬಂದೆ. ಅವನು ಹೊಡಿ ಅಂದೆ. ಇವ್ನು ನಾನು 4ನೇ ಕ್ಲಾಸ್ ಹುಡುಗ ಹೊಡೆದು ಬಿಸಾಕ್ಬಿಟ್ಟೆ SLC ಹುಡುಗನ್ನ. ಟೀಚರ್ ಹತ್ರ ಕರ್ಕೊಂಡು ಹೋದೆ, ನೋಡಿ ಈ ಥರ ಮಾಡ್ತಾರೆ, ನಾನು ಹೊಡೆಸಿದ್ದೀನಿ, ಅವ್ನು ಬುದ್ಧಿ ಬರಲಿ ಅಂತ. ಅವನು ಆಮೇಲೆ ರೇಣುಕಾಚಾರ್ಯ ಕಾಲೇಜ್ ಸೇರ್ಕೊಂಡೆ, ಇಂಗ್ಲೀಷ್ ಮೀಡಿಯಂ ಉದ್ದಕ್ಕೂ ಅವನು PhD ಮಾಡ್ದ. ಇವಾಗ ಸೈಂಟಿಸ್ಟ್ ಅಮೆರಿಕದಲ್ಲಿ, youngest scientist of India award ಬಂತು. ಹಠ ಆಯ್ತು ನನಗೆ. ಮನೆಯಲ್ಲಿ ಯಾರೂ ಅನ್ಎಜುಕೇಟೆಡ್ ಇಲ್ಲ, ಒಬ್ಬರು ಮಾತ್ರ SLC. ನಾನು ಏಟ್ಗಳು ತಡ್ಕೊಳ್ದೆ ಊರಿಗೆ ಹೋಗ್ಬಿಟ್ಟ. SLC ಫೈಲಾದ, ಊರಲ್ಲಿದ್ದಾನೆ, ವ್ಯವಸಾಯ ಮಾಡಿಕೊಂಡು ಬೇರೆ ಕೆಲಸ ಮಾಡಿ. ಮನೇಲಿ ಎಲ್ಲರೂ ಎಜುಕೇಟೆಡ್ ಆದರು. ನನಗೆ ಯಾರು ನಮ್ಮ ಮಾವ ಅವಮಾನ ಮಾಡಿದ್ರಲ್ಲ, ಅವ್ರ ಮನೇಲಿ ಯಾರು ಎಜುಕೇಟೆಡ್ ಆಗಲೇ ಇಲ್ಲ. ಆ ಸಂಕಲ್ಪ ನೀವು ಇಟ್ಕೋಬೇಕು. ಇದು ಲೈಫಲ್ಲಿ ಇನ್ಸಿಡೆಂಟ್ ಆಗಿದ್ದು ನನಗೆ.